ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕನ್ಯಾ ರಾಶಿಯವರಿಗೆ ಭಗವಂತ ಕೊಟ್ಟಿರುವಂತಹ ಅಮೋಘ ಹಾಗೂ ಅದೃಷ್ಟಕರವಾದ ಮಂಗಳಕರವಾದ ವರಗಳು ಮತ್ತು ಯೋಗಗಳನ್ನು ದಯಪಾಲಿಸ್ತಾ ಇದ್ದಾನೆ. ಈ ಒಂದು ಸಂದರ್ಭ ಈ ರಾಶಿಯವರಿಗೆ ಹಂಡ್ರೆಡ್ ಪರ್ಸೆಂಟ್ ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ದೊಡ್ಡ ಘಟನೆ ನಡೆಯುತ್ತದೆ. ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಈ ರಾಶಿಯವರು. ಕನ್ಯಾ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ಅದ್ಭುತವಾದ ವರಗಳು ಯಾವುದು? ಕನ್ಯಾ ರಾಶಿಯವರ ಸಂಪೂರ್ಣವಾದ ಜೀವನ ಹೇಗಿರುತ್ತದೆ? ಕನ್ಯಾ ರಾಶಿಯವರು ಯಾವ ರೀತಿ ಕಂಡುಬರುತ್ತದೆ? ಅವರ ಸ್ವಭಾವ ಯಾವ ರೀತಿ ಇರುತ್ತದೆ? ಕನ್ಯಾ ರಾಶಿಯವರು ಮುಂದಿನ ಜೀವನವನ್ನು ಹೇಗೆಲ್ಲ ನಡೆಸ್ತಾರೆ? ಇನ್ನು ಕನ್ಯಾ ರಾಶಿಯವರ ಸಂಪೂರ್ಣವಾದ ಸ್ವಭಾವ ಯಾವ ರೀತಿಯಾಗಿರುತ್ತೆ? ಇನ್ನು ಆಚಾರ ವಿಚಾರಗಳು ಯಾವ ರೀತಿ ಇರುತ್ತೆ? ಹಣಕಾಸಿನ ವಿಚಾರದಲ್ಲಿ ಹೇಗೆಲ್ಲ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ? ಕನ್ಯಾ ರಾಶಿಯವರ ಮುಂದಿನ ನಡೆ ಏನು? ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಇನ್ನು ಭಗವಂತ ಕೊಟ್ಟಿರ್ತಕ್ಕಂಥ ಅದ್ಭುತವಾದ ವರಗಳು ಯಾವುದೆಂದು ನೋಡೋದಾದ್ರೆ, ಮೊದಲನೇ ವರ ಅಂದರೆ ಕನ್ಯಾ ರಾಶಿಯವರಿಗೆ ನಾಚಿಕೆ ಸ್ವಭಾವ ಅನ್ನೋದು ತುಂಬಾನೇ ಇರುತ್ತದೆ. ಕನ್ಯಾ ರಾಶಿಯವರು ತುಂಬಾನೇ ನಾಚಿಕೆ ಸ್ವಭಾವ ಉಳ್ಳವರಾಗಿರೋದ್ರಿಂದ ಯಾರನ್ನಾದರೂ ಮಾತನಾಡಿಸಲು ಹಿಂದೆ ಮುಂದೆ ನೋಡ್ತಾರೆ. ಜೊತೆಗೆ ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೂ ಕೂಡ ತುಂಬ ನಾಚಿಕೆಯನ್ನು ಪಡ್ಕೊಳ್ತಾರೆ. ಚಿಕ್ಕ ಚಿಕ್ಕ ವಿಚಾರಗಳಿಗೂ ಸಹ ತುಂಬಾನೇ ನಾಚಿಕೊಳ್ತಾರೆ, ಸಂಕೋಚವನ್ನು ಪಡ್ತಾರೆ. ಇವರು ಸಾಮಾನ್ಯವಾಗಿ ಯಾರ ಜೊತೆನೂ ಕೂಡ ಅಷ್ಟು ಬೆರೆಯೋದಿಲ್ಲ. ಕನ್ಯಾ ರಾಶಿಯವರಿಗೆ ಆಲಸ್ಯ ಅನ್ನೋದು ತುಂಬ ಇರುತ್ತೆ. ಇವರು ಯಾವುದೇ ಒಂದು ಕೆಲಸವನ್ನ ಮಾಡಿದರೂ ಕೂಡ ನಾಳೆ ಮಾಡಿದರಾಯಿತು ಎನ್ನುವಂತಹ ಮನೋಭಾವವನ್ನು ಹೊಂದಿರ್ತಾರೆ. ಅದೇ ರೀತಿ ಅಷ್ಟರ ಮಟ್ಟಿಗೆ ಮಾತನಾಡ್ತಾರೋ ಅಷ್ಟು ರೀತಿಯಾಗಿ ಇವರು ಕೆಲಸವನ್ನ ಮುಂದೆ ಹಾಕುವಂತಹ ಸ್ವಭಾವ ಇದು ಇವರದಾಗಿರುತ್ತೆ. ಆದರೆ ಇವರು ಸೋಂಬೇರಿ ಆಗಿರೋದಿಲ್ಲ. ಆದರೆ ಕೆಲಸವನ್ನ ಮಾಡೋಕ್ಕೆ ಮನಸ್ಸು ಮಾಡಿದರೆ ಆ ಕೆಲಸವನ್ನ ಮುಗಿಸೋ ತನಕ ಬಿಡೋದಿಲ್ಲ. ಆದರೆ ಆ ಕೆಲಸವನ್ನ ಅವರು ಕಠಿಣ ಮನಸ್ಸಿನಿಂದ ಮಾಡಲು ಪ್ರಾರಂಭ ಮಾಡಬೇಕು ಅಷ್ಟೇ. ಆದರೆ ಇವರು ಹಲವಾರು ವಿಚಾರಗಳ ಬಗ್ಗೆ ಆಲಸ್ಯವನ್ನ ತೋರಿಸ್ತಾರೆ. ಕನ್ಯಾ ರಾಶಿಯವರಿಗೆ ಸೋಂಬೇರಿತನ ಅನ್ನೋದು ಹೆಚ್ಚಾಗಿ ಕಾಡುತ್ತೆ. ಕನ್ಯಾ ರಾಶಿಯವರು ಆಲಸ್ಯದ ಜೊತೆಗೆ ಸೋಂಬೇರಿತನನೂ ಜಾಸ್ತಿ ಇರೋದ್ರಿಂದ ಯಾವುದೇ ವಿಚಾರವಾದರೂ ಅಷ್ಟೇ, ಇವತ್ತಿನ ಕೆಲಸ ಇವತ್ತೇ ಮಾಡಿ ಮುಗಿಸೋಣ ಎನ್ನುವಂತಹ ಮನೋಭಾವಂತೂ ಇಲ್ಲವೇ ಇಲ್ಲ. ಈ ಕನ್ಯಾ ರಾಶಿಯವರಿಗೆ ಯಾವುದೇ ಅರ್ಜೆಂಟ್ ಕೆಲಸವಿದ್ರೂ ಸಹ ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ, ನಾಳೆ ಮಾಡೋಣ ಅಥವಾ ಮುಂದೆ ಮಾಡೋಣ ಎನ್ನುವಂತಹ ರೀತಿಯಲ್ಲಿ ಆ ಕೆಲಸವನ್ನ ಯೋಚನೆಯನ್ನ ಮಾಡಿಕೊಂಡು ಕೆಲಸವನ್ನ ಮುಗಿಸದೇ ಇರುವಂತಹ ಮನೋಭಾವವನ್ನು ಹೊಂದಿರ್ತಾರೆ. ತಮ್ಮ ಜೀವನದಲ್ಲಿ ಅವರು ಸೋಲನ್ನ ಸಹ ತುಂಬ ಅನುಭವಿಸ್ತಾರೆ. ಈ ಒಂದು ಸೋಂಬೇರಿತನ ಅನ್ನೋದನ್ನ ದೂರ ಮಾಡಿಕೊಳ್ಳೋದ್ರಿಂದ ಇವರು ಆದಷ್ಟು ಬೇಗ ಯಶಸ್ಸನ್ನ ಕಂಡುಕೊಳ್ಬಹುದು. ಇನ್ನು ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಸಹ ಇವರಿಗೆ ಇಂಟ್ರೆಸ್ಟ್ ಅನ್ನೋದೇ ಇರೋದಿಲ್ಲ. ಏನೇ ಮಾಡಬೇಕು ಅಂತ ಅನ್ಕೊಂಡ್ರು ಸಹ ಇವರ ಜೀವನದಲ್ಲಿ ಸೋಂಬೇರಿತನ ಅನ್ನೋದು ಇವರಿಗೆ ತುಂಬಾನೇ ಹುಟ್ಟಿನಿಂದಲೇ ಬಂದಿರುವಂತಹ ಸ್ವಭಾವ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡುವ ಮೊದಲು ಇಷ್ಟವಿಲ್ಲದ ವಿಚಾರದ ಬಗ್ಗೆ ತಲೆಯನ್ನ ಸಹ ಕೆಡಿಸಿಕೊಳ್ಳೋದಿಲ್ಲ. ಅದೇ ರೀತಿಯಾಗಿ ಸುಮ್ಮನಾಗಿ ಬಿಡ್ತಾರೆ. ಇವರು ಒಮ್ಮೆ ಇಷ್ಟಪಟ್ಟಂತಹ ಕೆಲಸವನ್ನ ಎಷ್ಟೇ ಕಠಿಣವಾದ್ರೂ ಸಹ ಮಾಡಿ ಮುಗಿಸುವಂತಹ ಮನಸ್ಸನ್ನ ಹೊಂದಿರ್ತಾರೆ. ಇನ್ನು ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಇನ್ನು ಮೂರು ತಿಂಗಳಲ್ಲಿ ಮಾಡುವಂತಹ ಭವಿಷ್ಯದ ಒಂದು ವಿಶೇಷವಾದ ಸಂದರ್ಭ ಅಂತ ಅಂದರೆ ಇವರು ಯಾವುದೇ ಒಂದು ಕೆಲಸವನ್ನ ನಿರ್ಣಯವನ್ನ ತೆಗೆದುಕೊಳ್ಬೇಕಾದ್ರೂ ಯೋಚನೆ ಮಾಡಿ ಮುಂದುವರಿಬೇಕು. ಅವತ್ತಿನ ಕೆಲಸವನ್ನ ಅವತ್ತೇ ಮುಗಿಸಿಕೊಳ್ಳಬೇಕು. ಇನ್ನು ಕನ್ಯಾ ರಾಶಿಯವರಿಗೆ ಭಗವಂತ ಕೊಟ್ಟಿರ್ತಕ್ಕಂತಹ ಇನ್ನೊಂದು ವರ ಅಂದ್ರೆ ಜ್ಞಾಪಕ ಶಕ್ತಿ, ಅದು ಅವರಿಗೆ ಜಾಸ್ತಿ ಇರುತ್ತೆ. ಕನ್ಯಾ ರಾಶಿಯವರು ಸೋಂಬೇರಿಗಳೇ ಆಗಿರಬಹುದು, ಹಾಗೆ ಆಲಸ್ಯ ಪಡುವಂತಹ ವ್ಯಕ್ತಿಗಳೇ ಆಗಿರಬಹುದು. ಆದರೆ ಕನ್ಯಾ ರಾಶಿಯವರಿಗೆ ಈ ಜ್ಞಾಪಕ ಶಕ್ತಿ ಹಾಗೂ ಸಾಮಾನ್ಯ ಜ್ಞಾನ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಯಾರಾದ್ರೂ ಒಂದು ಇನ್ಸಿಡೆಂಟ್ ಆಗಿರ್ಲಿ ಅಥವಾ ಏನಾದ್ರೂ ಒಂದು ವಿಷಯನೇ ಆಗಿರ್ಲಿ, ಅದು ಎಷ್ಟು ಮಟ್ಟಿಗೆ ಅವರ ತಲೆಯಲ್ಲಿ ಇರುತ್ತೆ ಅಂತ ಅಂದ್ರೆ ನೀವು ಎಷ್ಟೇ ವರ್ಷ ಬಿಟ್ಟು ಅದನ್ನ ನೆನಪು ಮಾಡಿಕೊಂಡು ಕೇಳಿದ್ರು ಕೂಡ ಅವರು ಅದನ್ನ ಚಾಚು ತಪ್ಪದೆ ಯಾವುದೇ ಕಾರಣಕ್ಕೂ ಬೇಗ ಮರೆಯದೆ ಆ ವ್ಯಕ್ತಿಗಳಲ್ಲದೆ ಎಲ್ಲ ಸನ್ನಿವೇಶಗಳನ್ನ ಸಹ ಸರಿಯಾದ ರೀತಿಯಲ್ಲಿ ಹೇಳುವಂತು ಅಷ್ಟು ಮಟ್ಟದ ಜ್ಞಾಪಕ ಶಕ್ತಿ ಅನ್ನೋದು ಕನ್ಯಾ ರಾಶಿಯವರಿಗೆ ಇರುತ್ತದೆ. ಇನ್ನು ಕನ್ಯಾ ರಾಶಿಯವರ ಬದುಕು ಬಂಗಾರವಾಗುವಂತಹ ಸಮಯ. ಈ ಸಂದರ್ಭದಲ್ಲಿ ಇವರು ಮಾಡುವಂತಹ ಕೆಲಸಗಳಿಂದ ಹಲವಾರು ರೀತಿಯ ತೊಂದರೆಗಳು ಉಂಟಾಗಬಹುದು. ಅದರಲ್ಲೂ ಕೂಡ ಇವರು ಸಹ ವಿದ್ಯೆಯಲ್ಲೂ ಕೂಡ ಪರಿಣಿತರಾಗಿರ್ತಾರೆ. ಯಾವುದೇ ಕೆಲಸವನ್ನ ಹೇಳ್ಕೊಟ್ರು ಕೂಡ ಆದಷ್ಟು ಬೇಗ ಕಲಿತುಕೊಂಡು ಆ ಕೆಲಸವನ್ನ ಮಾಡಿ ಮುಗಿಸುವಂತಹ ಚಾತುರ್ಯತೆ ಇರುತ್ತೆ. ಇನ್ನು ಕೆಲವೊಂದು ವಿಚಾರಗಳಲ್ಲಿ ಅವರು ಫಸ್ಟ್ ಇರ್ತಾರೆ. ಓದೋದ್ರಲ್ಲಿ ಆಗಿರ್ಬೋದು ಅಥವಾ ಕೇಳಿಸ್ಕೊಳ್ಳೋದ್ರಲ್ಲಿ ಆಗಿರಬಹುದು. ಆಟ, ಓಟ, ಪಾಠ ಈ ರೀತಿಯಾದ ಒಂದು ಕೆಲವೊಂದಿಷ್ಟು ವಿಶೇಷವಾದ ಶಕ್ತಿ ಇವರಲ್ಲಿ ಹೆಚ್ಚಾಗಿರುತ್ತೆ. ಈ ಒಂದು ಕನ್ಯಾ ರಾಶಿಯವರಿಗೆ ಇನ್ನು ಮೂರು ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ದೊಡ್ಡ ಘಟನೆ ಇವರ ಜೀವನದಲ್ಲಿ ಸಂಭವಿಸುತ್ತಿದೆ. ಇವರು ಮಾಡುವಂತಹ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಯಶಸ್ಸು ಎನ್ನುವುದು ಸಿಗ್ತಾ ಹೋಗುತ್ತೆ. ವಿಶೇಷವಾಗಿ ವಿದ್ಯಾಭ್ಯಾಸದಲ್ಲಿ ಇವರು ಪ್ರಗತಿಯನ್ನ ಪಡ್ಕೊಳ್ತಾ ಹೋಗ್ತಾರೆ. ಇನ್ನು ಕನ್ಯಾ ರಾಶಿಯವರಿಗೆ ಇವರ ಪಕ್ಕ ಯಾರಾದ್ರೂ ಒಂದು ಕೆಲಸವನ್ನ ಯಾರಾದ್ರೂ ಮಾಡ್ತಿದ್ದಾರೆ ಅನ್ನುವಂತಹದ್ದು ಗೊತ್ತಾದ್ರೆ ಸಾಕು, ಸುಮ್ಮನೆ ಕಣ್ಣಲ್ಲೇ ನೋಡಿಕೊಂಡು ಅದನ್ನ ಕಲಿಯುವಷ್ಟು ಚತುರತೆ ಇರುತ್ತೆ. ಇದರಿಂದಾಗಿ ಅವರು ದೊಡ್ಡ ದೊಡ್ಡ ಬಿಸ್ನೆಸ್ ಅನ್ನ ಮಾಡೋಕೆ ಎದುರುಕೊಳ್ತಾರೆ. ಆದ್ರೂ ಕೂಡ ಒಮ್ಮೆ ಮನಸ್ಸಿಟ್ಟು ಬಿಸ್ನೆಸ್ ಅನ್ನ ಶುರು ಮಾಡಿದ್ರೆ ಖಂಡಿತವಾಗಿ ಕೂಡ ಇವರು ಗೆಲುವನ್ನ ಸಾಧಿಸ್ತಾರೆ. ಭಗವಂತನು ಕನ್ಯಾ ರಾಶಿಯವರಿಗೆ ಕೊಟ್ಟಿರ್ತಕ್ಕಂತಹ ವರ ಅಂತ ಅಂದ್ರೆ ಮಾತುಗಾರಿಕೆ, ಉತ್ತಮವಾಗಿ ಮಾತನಾಡೋ ಶೈಲಿ ಇದ್ರೂ ಕೂಡ ಇವರು ನಾಚಿಕೆ ಸ್ವಭಾವದವರಾಗಿದ್ದರಿಂದ ಯಾವುದೇ ಒಂದು ವಿಶೇಷವಾಗಿ ಮಾತನ್ನ ಆಡಬೇಕಾದ್ರೂ ಕೂಡ ಯೋಚನೆ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಆದ್ರೂ ಕೂಡ ಇವರು ತುಂಬಾನೇ ಬುದ್ಧಿವಂತರು ಮತ್ತು ಚತುರತೆಯಿಂದ ಮಾತನಾಡಿ ಕಂಪ್ಲೀಟ್ ಆಗಿ ನಂಬಿ ಬಿಡಿಸ್ತಾರೆ. ಅಷ್ಟೊಂದು ಇವ್ರಿಗೆ ಜಾಣತನ ಅನ್ನೋದು ಇರುತ್ತೆ. ಕನ್ಯಾ ರಾಶಿಯವರು ಯಾರೇ ಒಬ್ಬರು ಇವರಿಗೆ ಸಮಾಧಾನವಾಗಿ ನೈಸಾಗಿ ಉತ್ತರವನ್ನ ಕೊಟ್ಟರೆ ಸಾಕು, ಇವರು ಕರಗಿ ಬಿಡ್ತಾರೆ. ಅಷ್ಟೊಂದು ಇವರು ಇನ್ವಾಲ್ವ್ ಆಗಿ ಬಿಡ್ತಾರೆ. ಸಿಕ್ಕ ಸಿಕ್ಕ ಜನರನ್ನೆಲ್ಲ ನಂಬುವುದನ್ನ ತಪ್ಪಿಸಬೇಕಾಗುತ್ತೆ. ತುಂಬಾ ಜನರು ಒಳ್ಳೆಯವರೇ ಆಗಿರ್ತಾರೆ, ಆದ್ರೂ ಸಹ ಇವರಿಗೆ ಮೋಸ ಮಾಡಿ ಹೋಗ್ತಾರೆ. ಇವರ ಸ್ವಭಾವ ಆ ರೀತಿ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ಶತ್ರುಗಳು ಅಥವಾ ಹಿತಶತ್ರುಗಳೇ ಆಗಿರಬಹುದು, ತುಂಬಾನೇ ಜಾಸ್ತಿ ಇರ್ತಾರೆ. ಕನ್ಯಾ ರಾಶಿಯವರಿಗೆ ಇವರಂತೂ ಯಾರಿಗೂ ಸಹ ಮೋಸ ಮಾಡೋದಿಲ್ಲ, ಯಾರೊಬ್ಬರಿಗೂ ಸಹ ಕೆಟ್ಟದ್ದನ್ನ ಬಯಸೋದಿಲ್ಲ. ಈ ರಾಶಿಯವರು ಈ ರೀತಿಯ ಸ್ವಭಾವವುಳ್ಳವರು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರಿಗೆ ತುಂಬಾ ಜನ ಮೋಸ ಮಾಡ್ತಾರೆ, ಆದ್ರೆ ಅವರು ಮಾತ್ರ ಯಾರಿಗೂ ಕೂಡ ನಂಬಿಕೆ ದ್ರೋಹವನ್ನ ಮಾಡೋದಿಲ್ಲ, ಯಾರಿಗೂ ಮೋಸವನ್ನ ಮಾಡೋದಿಲ್ಲ, ಯಾರಿಗೂ ಸಹ ಕೆಟ್ಟದ್ದನ್ನ ಬಯಸೋದಿಲ್ಲ. ಇವರದ್ದು ತುಂಬಾನೇ ಮೃದು ಸ್ವಭಾವ ಎಂದೇ ಹೇಳಬಹುದು. ಇನ್ನು ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಸಹ ಎಲ್ಲ ರೀತಿಯ ಕೆಲಸ, ವ್ಯಾಪಾರ, ವ್ಯವಹಾರದಲ್ಲಿ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಇವರಿಗೆ ಇರ್ತಕ್ಕಂತಹ ವಿಶೇಷವಾದ ಸ್ವಭಾವದಿಂದ ಇವರು ಜನ ಮನ ಮನಸ್ಸನ್ನ ಗೆಲ್ತಾರೆ. ಯಾವುದೇ ಒಂದು ಕೆಲಸದಲ್ಲಿ ಇನ್ವೆಸ್ಟ್ ಮತ್ತು ಇನ್ವಾಲ್ವ್ಮೆಂಟ್ ಇವರ ಹತ್ರ ತುಂಬ ಇರೋದ್ರಿಂದ ಇವರು ಆದಷ್ಟು ಬೇಗ ಜೀವನದ ಜರ್ನಿಯಲ್ಲಿ ಸಕ್ಸಸ್ ಆಗ್ತಾರೆ ಅನ್ನೋದು ತುಂಬಾನೇ ವಿಶೇಷವಾಗಿದೆ. ಇನ್ನು ಇವರು ಯಾವಾಗಲೂ ಕೂಡ ಡಿಸಿಪ್ಲಿನ್ ಆಗಿರ್ತಾರೆ. ಎಲ್ಲ ಕೆಲಸವನ್ನ ನೀವು ಇವರೇ ನಿರ್ವಹಿಸುವಂತಹ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಜೀವನದಲ್ಲಿ ಯಾವುದೇ ರೀತಿಯ ಮನೋಭಾವ ಬಂದರೂ ಕೂಡ ಅದನ್ನ ಸ್ನೇಹಿತರಿಗೂ ತೋರಿಸಿಕೊಳ್ಳದೆ, ಮನೆಯವರಿಗೂ ತೋರಿಸಿಕೊಳ್ಳದೆ ಎಲ್ಲವನ್ನ ಸಮಾನವಾಗಿ ಎದುರಿಸುವಂತಹ, ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯ ಇವರಿಗೆ ಇರೋದ್ರಿಂದ ಇವರು ಬೇರೆಯವರಿಗಿಂತ ವಿಶೇಷವಾಗಿ ಡಿಫ್ರೆಂಟ್ ಆಗಿರ್ತಾರೆ. ಸಣ್ಣ ಪುಟ್ಟ ವಿಚಾರಗಳಿಗೆ ಇವರ ಗೆಳೆತನವನ್ನ ಕೂಡ ದೂರ ಮಾಡ್ಕೊಳ್ಬಹುದಾಗಿದೆ. ಮನಸ್ತಾಪಗಳನ್ನ ದೂರ ಮಾಡ್ಕೊಳ್ತಾರೆ. ಸ್ನೇಹಿತರನ್ನ ಒಮ್ಮೆ ನಂಬಿದರೆ ಅವರಿಂದ ಮೋಸವಾದ್ರೆ ಸಾಕು, ಅವರನ್ನ ಇವರು ಮತ್ತೆ ನಂಬೋದಿಲ್ಲ. ಅದಕ್ಕಾಗಿ ಇವರ ಫ್ರೆಂಡ್ಶಿಪ್ ಅಲ್ಲಿ ಜಾಸ್ತಿ ದಿನ ಯಾರು ಉಳ್ಕೊಳ್ಳುವಂತಹ ಸಾಧ್ಯತೆ ಇರೋದಿಲ್ಲ. ಇನ್ನು ಕನ್ಯಾ ರಾಶಿಯವರಿಗೆ ನಂಬಿಕಸ್ಥ ಸ್ನೇಹಿತರೆ ಇವರಿಗೆ ನಂಬಿಕೆ ದ್ರೋಹ ಮಾಡಿ ಮೋಸ ಮಾಡಿ ಇವರನ್ನ ಆದಷ್ಟು ಬೇಗ ಬಿಟ್ಟು ಹೊರಟು ಹೋಗ್ತಾರೆ. ಈ ಕನ್ಯಾ ರಾಶಿಯವರಿಗೆ ಶುದ್ಧವಾದ ಬುದ್ಧಿ ಇರುವಂತಹ ವ್ಯಕ್ತಿಗಳು ಕೆಡಕು ಬುದ್ಧಿ ಅನ್ನೋದನ್ನ ತುಂಬಿರೋದಿಲ್ಲ. ಆದರೆ ಶುದ್ಧ ಬುದ್ಧಿ ಅಂದ್ರೆ ಯಾರಿಗೂ ಸಹ ಮೋಸವನ್ನ ಮಾಡಲ್ಲ, ನಂಬಿಕೆ ದ್ರೋಹವನ್ನ, ವಂಚನೆಯನ್ನ ಮಾಡೋಕೆ ಬಯಸೋದಿಲ್ಲ. ಯಾರೊಬ್ಬರ ಸಹವಾಸಕ್ಕೆ ಕೆಟ್ಟದಕ್ಕೆ ಹೋಗುವಂತಹ ವ್ಯಕ್ತಿಗಳಾಗಿರೋದಿಲ್ಲ. ಒಳ್ಳೆಯ ಬುದ್ಧಿಯನ್ನ ಇಟ್ಕೊಂಡು ಎಲ್ಲ ಜೀವನದ ಪಾಠಗಳನ್ನ ಕಲ್ತ್ಕೊಂಡು ಜೀವನದಲ್ಲಿ ವಿಶೇಷವಾಗಿ ಮುಂದೆ ಸಾಗುವಂತಹ ವ್ಯಕ್ತಿತ್ವ ಇರುತ್ತೆ. ಆದರೆ ಇವರ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳಿಂದ ಸಾಕಷ್ಟು ಕೆಡುಕುಗಳು, ನೋವುಗಳು ಆಗುವ ಸಾಧ್ಯತೆ ಇದೆ. ಆದರೆ ಇದೇ ಒಂದು ಎರಡ್ ಸಾವಿರದ ಇಪ್ಪತ್ತಾರು ನೂರಕ್ಕೆ ನೂರರಷ್ಟು ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಇವರ ಭವಿಷ್ಯ ಬದಲಾಗುತ್ತೆ. ಎಲ್ಲ ರೀತಿಯ ಕೆಟ್ಟ ಜನಗಳಿಂದ ದೂರವಾಗ್ತಾರೆ. ಧಾರ್ಮಿಕ ವಿಚಾರಗಳನ್ನ ಅವಲಂಬಿತರಾಗ್ತಾ ಹೋಗ್ತಾರೆ. ಧಾರ್ಮಿಕವಾಗಿ ನೀವು ದೇವರನ್ನ ಹೆಚ್ಚಾಗಿ ನಂಬುವುದು ಇವರಿಗೆ ದೇವರಲ್ಲಿ ಅಪಾರವಾದ ಭಕ್ತಿ ಇರುತ್ತೆ. ಪೂಜೆ ಪುನಸ್ಕಾರ ಅನ್ನೋದನ್ನ ಜಾಸ್ತಿ ಮಾಡ್ತಾರೆ. ಜೊತೆಗೆ ದೇವರನ್ನ ಸಹ ನಂಬೋದ್ರ ಜೊತೆಗೆ ಕರ್ಮದ ಫಲವನ್ನ ಸಹ ನಂಬ್ತಾ ಇರ್ತಾರೆ. ಇಂತಹ ಹೃದಯವಂತರು ಕನ್ಯಾ ರಾಶಿಯವರಾಗಿರೋದ್ರಿಂದ, ತುಂಬಾ ಮೃದು ಸ್ವಭಾವದವರು ಕನ್ಯಾ ರಾಶಿಯವರಾಗಿರೋದ್ರಿಂದ ಯಾವಾಗಲೂ ಕೂಡ ದೇವರ ಆಶೀರ್ವಾದ ಸಂಪೂರ್ಣವಾಗಿ ಇವರ ಮೇಲಿರುತ್ತೆ. ಕಚೇರಿ ಅಥವಾ ಯಾವುದೇ ಕೆಲಸದ ಜಾಗವನ್ನು ಕೂಡ ಬಹಳ ಸ್ವಚ್ಛವಾಗಿ ಇಟ್ಕೊಳ್ತಾರೆ. ಜೊತೆಗೆ ದಿನನಿತ್ಯ ದೇವರಿಗೆ ಪೂಜೆ ಪುನಸ್ಕಾರ ಧ್ಯಾನಗಳನ್ನ ಮಾಡಿಕೊಂಡು ಭಗವಂತನ ಸ್ಮರಣೆಯನ್ನ ಮಾಡ್ಕೊಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬಯಸುವಂತಹ ಮಟ್ಟಿಗೆ ಇವರು ದೇವರನ್ನ ಪೂಜಿಸ್ತಾ ಹೋಗ್ತಾರೆ. ದೇವರಿದ್ದಾನೆ ಎನ್ನುವ ದೃಢ ನಿಲುವು ಇವರನ್ನ ಉತ್ತಮ ಸ್ಥಿತಿಗೆ ಕರೆದುಕೊಂಡು ಹೋಗುತ್ತೆ. ದೇವರ ವಿಚಾರದಲ್ಲಿ ಯಾರೊಬ್ಬರ ಸಲಹೆಯನ್ನ ಸಹ ಪಡೆದುಕೊಳ್ಳೋದಿಲ್ಲ. ಕನ್ಯಾ ರಾಶಿಯವರು ಕೋಪ ಅನ್ನೋದು ಬಹಳ ಕಡಿಮೆ, ಇವರಿಗೆ ತಾಳ್ಮೆ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಇವರು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅದರಲ್ಲಿ ದೃಢ ನಿರ್ಧಾರದ ಜೊತೆಗೆ ಭಗವಂತನ ಒಂದು ಸಂಕಲ್ಪವನ್ನ ಇಟ್ಕೊಂಡು ಕೆಲಸವನ್ನ ನಿರ್ವಹಿಸ್ತಾರೆ. ಇದರಿಂದಾಗಿ ಇವರ ಜೀವನದಲ್ಲಿ ಬಾಳು ಬಂಗಾರವಾಗುವಂತಹ ಅದ್ಭುತವಾದ ಕ್ಷಣಗಳು ಆರಂಭವಾಗ್ತಾ ಹೋಗುತ್ತೆ. ಇವರು ಎಲ್ಲಾ ರೀತಿಯ ತೊಂದರೆಗಳು, ತಪ್ಪು ತಿಳುವಳಿಕೆಯಿಂದ ಹೊರಬರ್ತಾರೆ. ಜೀವನದಲ್ಲಿ ವಿಶೇಷವಾದ ಪಾಠವನ್ನ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಲಿತುಕೊಳ್ಳೋಕೆ ಸಜ್ಜಾಗ್ತಾ ಇದ್ದಾರೆ. ಯಾವುದೇ ಕಷ್ಟ, ನಷ್ಟ, ನೋವು ಬಂದರೂ ಕೂಡ ಹೆದರದೆ, ಕುಗ್ಗದೆ, ಅಳದೆ, ದುಃಖ ಪಡದೆ ಸಂತೋಷವಾಗಿ ನಿರ್ವಹಿಸುವಂತಹ ಸಾಮರ್ಥ್ಯವನ್ನ ಪಡೆದುಕೊಂಡು ಬಿಟ್ಟರೆ ನಿಮಗೆ ಇನ್ನು ಮುಂದೆ ಅದ್ಭುತವಾದ, ವಿಶೇಷವಾದ, ಶಕ್ತಿಯುತವಾದ ದಿನಗಳು ಆರಂಭವಾಗ್ತಾ ಹೋಗುತ್ತೆ. ಜೀವನ ಸುಂದರವಾದ ಹೂದೋಟವಾಗುವುದನ್ನು ಯಾರಿಂದಲೂ ಕೂಡ ತಡೆಯೋಕೆ ಸಾಧ್ಯವಿಲ್ಲ.
ಕನ್ಯಾ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.